ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಅಲ್ಲೇ ಅವ್ರು ಇರೋಕ್ಕೂ ಸಾಧ್ಯ ಇಲ್ಲ. ಅವರು ಚೆಂಗೆನ್ ವೀಸಾದಲ್ಲಿ ಹೋಗಿದ್ದಾರೆ ಹೊರಗಡೆ. ಚೆಂಗೆನ್ ವೀಸಾ ಮೂವತ್ತೆರಡು ನಲ್ವತ್ತು ಕಂಟ್ರೀಸಿಗೆ ಅವರು ಹೋಗ್ಬೋದು, ವೀಸಾ ಇಲ್ಲದೆ ಹೋಗ್ಬೋದು. ಅದು ವೀಸಾ ಅಲೋ ಮಾಡುತ್ತೆ. ಒಂದು ದೇಶದಲ್ಲಿ ನೀವು ಇಳಿದ್ರೆ ಇನ್ನು ಮೂವತ್ತೆರಡು ಮೂವತ್ತೈದು ಕಂಟ್ರಿಗೆ ಓಡಾಡ್ಕೊಂಡು ಯುರೋಪ್ನಲ್ಲಿ ಹೋಗ್ಬೋದು. ಆ ಆದ್ರಿಂದ ನಾವು ಅವ್ರನ್ನ ಆದಷ್ಟು ಇಮಿಡಿಯೇಟ್ ಆಗಿ ಕರೆಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಈಗಾಗಲೇ ಮನವಿ ಮಾಡಿದ್ದೇವೆ, ಅದೇ ರೀತಿ ಮಾಡ್ತೀವಿ, ಅದೇನು ತೊಂದರೆ ಇಲ್ಲ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಅಲ್ಲೇ ಅವ್ರು ಇರೋಕ್ಕೂ ಸಾಧ್ಯ ಇಲ್ಲ. ಅವರು ಚೆಂಗೆನ್ ವೀಸಾದಲ್ಲಿ ಹೋಗಿದ್ದಾರೆ ಹೊರಗಡೆ. ಚೆಂಗೆನ್ ವೀಸಾ ಮೂವತ್ತೆರಡು ನಲ್ವತ್ತು ಕಂಟ್ರೀಸಿಗೆ ಅವರು ಹೋಗ್ಬೋದು, ವೀಸಾ ಇಲ್ಲದೆ ಹೋಗ್ಬೋದು. ಅದು ವೀಸಾ ಅಲೋ ಮಾಡುತ್ತೆ. ಒಂದು ದೇಶದಲ್ಲಿ ನೀವು ಇಳಿದ್ರೆ ಇನ್ನು ಮೂವತ್ತೆರಡು ಮೂವತ್ತೈದು ಕಂಟ್ರಿಗೆ ಓಡಾಡ್ಕೊಂಡು ಯುರೋಪ್ನಲ್ಲಿ ಹೋಗ್ಬೋದು. ಆ ಆದ್ರಿಂದ ನಾವು ಅವ್ರನ್ನ ಆದಷ್ಟು ಇಮಿಡಿಯೇಟ್ ಆಗಿ ಕರೆಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಈಗಾಗಲೇ ಮನವಿ ಮಾಡಿದ್ದೇವೆ, ಅದೇ ರೀತಿ ಮಾಡ್ತೀವಿ, ಅದೇನು.